ರೋಡಲ್ಲಿ ಹೋಗ್ತಿರ್ಬೇಕ ಹಾರ್ಟ್ ಅಟ್ಯಾಕ್ ಆಗಿರ್ಬೇಕು. ಡಾಕ್ಟರ್ ಮೇಲೆ ಹೆಸರು ಬರ್ದಿರ್ತಾರ, ಬಸಪ್ಪ ಮಾದಾರ. ಏ ಮಾದಾರ ಡಾಕ್ಟರ್ ಅವನಿಗೆ ತೋರ್ಸಬಾರ್ದಂದ್ರೆ ನೆಟ್ಗೆ ಹೋಗ್ತೀಯ ಆ ಕಡೆ. ಯಾವುದು ನಿನ್ನ ಡಾಕ್ಟ್ರು ಹೇಳು? ಎಲ್ಲದ ನಿನ್ನ ಜಾತಿ? ಎಲ್ಲ ಐತಿ ಜಾತಿ? ಜಾತಿ ಐತಂತ ಎಲ್ಲದ ಜಾತಿ? ದೇವ್ರಿಗೆ ಜಾತಿ ಐತೇನ? ದೇವ್ರಿಗೆ ಜಾತಿ ಇದೆಯಾ? ದೇವ್ರಿಗೆ ತಂದೆ ತಾಯಿ ಇದ್ದಾರ? ದೇವ್ರ ಇಂಥ ಜಾತಿಯಾಗ ಹುಟ್ಟ್ಯಾನಂತ ಬರ್ದಾನೇನ? ನಾವು ಮಾಡ್ಕೊಂಡಿರೋದು ಇದೆಲ್ಲ ದೇವ್ರು ಮಾಡ್ಯಾನೇನು? ನೆಲ ಒಂದೇ ಒಲಿಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಫಲ ಒಂದೇ ಷಡ್ದರ್ಶನ ಮುಕ್ತಿಗೆ, ನಿಲುವು ಒಂದೇ ಕೂಡಲ ಸಂಗಮ ದೇವ ನಿಮ್ಮ ರಿದವನಿಗೆ. ಎಲ್ಲದ ಜಾತಿ? ಏನ್ ತಿಕ್ಕಾಟ ನೋಡ್ಬೇಕು, ಜಾತಿ ಗಲಾಟೆ. ನನ್ನ ಜಾತಿ ಮೇಲೂ, ನನ್ನ ಜಾತಿ ಕೆಳಗ. ನಾನ್ ಮ್ಯಾಗನೆ ಹುಟ್ಟಿನಿ, ನೀ ಕೆಳಗ್ ಹುಟ್ಟಿದ್ಯಾ. ತಮ್ಮ ಮ್ಯಾಗ ಹುಟ್ಟಿಲ್ಲ, ಕೆಳಗ್ ಹುಟ್ಟಿಲ್ಲ, ಎಲ್ಲ ಮನುಷ್ಯರು ಒಂದೇ ರೀತಿಯಾಗಿ ಹುಟ್ಟಾರ.